ಕಾಡಿದ್ದರೆ ನಾಡು ಎಂಬ ನಾಣ್ಣುಡಿಯಂತೆ ನಾವು ಸುಖವಾಗಿ ಈ ಭೂಮಿಯ ಮೇಲೆ ಇರಬೇಕಾದರೆ ಕಾಡಿನ ಸಂರಕ್ಷಣೆ ಮಾಡಲೇಬೇಕು. ಕೇವಲ ಗಿಡ ಮರಗಳಿಂದ ಕೂಡಿದ ಪ್ರದೇಶಕ್ಕೆ ಮಾತ್ರ ಅರಣ್ಯ ಎಂಬ ಪದ ಸೀಮಿತವಲ್ಲ. ಆ ಪ್ರದೇಶದಲ್ಲಿ ವಾಸ ಮಾಡುವ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳು, ಅರಣ್ಯೋತ್ಪತ್ತಿಗಳು ಎಲ್ಲ ಒಳಗೊಂಡಂತೆ ಅರಣ್ಯ ಎನಿಸುತ್ತದೆ. ನಾವು ಜೀವಿಸಲು ನಾಡು ನಮಗೆ ಅನುಕೂಲವಾದ ಪರಿಸರವಾಗಿರುವಂತೆ ಆನೆ, ಜಿಂಕೆ ಇತ್ಯಾದಿ ಸಾಧು ಪ್ರಾಣಿಗಳು ಮತ್ತು ಹುಲಿ, ಚಿರತೆ, ಸಿಂಹ ಮುಂತಾದ ಹಿಂಸ್ರ ಪಶುಗಳು ಜೀವಿಸಲು ಅನುಕೂಲವಾದ ಪರಿಸರ ಎಂದರೆ ಕಾಡು. ಊರನ್ನು ಚೆನ್ನಾಗಿ ಇಟ್ಟುಕೊಳ್ಳುವಂತೆ ಕಾಡನ್ನು ಚೆನ್ನಾಗಿಟ್ಟುಕೊಳ್ಳಬೇಕು. ನಗರಗಳ ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಕಾಡನ್ನು ನಾಶಗೊಳಿಸುತ್ತಾ ಬಂದಿದ್ದೇವೆ. ಕಾಡಿನ ಪ್ರಾಣಿಗಳು ತಮ್ಮ ವಾಸಸ್ಥಾನಗಳನ್ನು ಕಳೆದುಕೊಂಡು ಊರುಗಳ ಕಡೆಗೆ ನುಗ್ಗುತ್ತಿವೆ. ಎಷ್ಟೋ ಜೀವ ವೈವಿಧ್ಯಗಳು ಕೂಡ ನಾಶವಾಗುತ್ತಿವೆ. ಇದು ಜೀವಚಕ್ರವನ್ನು ಏರುಪೇರು ಮಾಡಿಬಿಡುತ್ತದೆ. ಇಷ್ಟೇ ಅಲ್ಲ, ಮಣ್ಣಿನ ಸವೆತ ಅರಣ್ಯನಾಶದಿಂದ ಹೆಚ್ಚಾಗುತ್ತಿದೆ. ಮರಗಳಿದ್ದರೆ ಅದರ ಬೇರುಗಳು ಮೇಲ್ಪದರದ ಮಣ್ಣನ್ನು ಹಿಡಿದಿಡುವಲ್ಲಿ ಸಹಕಾರಿಯಾಗಿದೆ. ಇಷ್ಟೇ ಅಲ್ಲ, ವಾತಾವರಣದಲ್ಲಿ ಆಮ್ಲಜನಕ ಕಡಿಮೆಯಾಗಿ ಇಂಗಾಲದ ಡೈಆಕ್ಸೈಡ್ ಹೆಚ್ಚಾಗುತ್ತದೆ. ಇದು ಹವಾಮಾನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಬಿಸಿಲಿನ ಬೇಗೆ ಹೆಚ್ಚಾಗಿ ಜೀವನವೇ ದುಸ್ತರವಾಗುತ್ತದೆ. ಕಡಿದರೆ ಮರ, ಬರುವುದು ಬರ. ಕಾಡಿಲ್ಲದೆ ಮಳೆಯಿಲ್ಲ, ಮಳೆ ಇಲ್ಲವಾದರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಎಂದರೆ ಆಹಾರ ಇಲ್ಲ, ಬದುಕು ದುರ್ಭರವಾಗಿ ಬಿಡುತ್ತದೆ. ಆದ್ದರಿಂದ ಒಂದು ಮರ ಕಡಿದರೆ 10 ಗಿಡಗಳನ್ನು ನೆಡಬೇಕು. ರಾಜಸ್ಥಾನದ ಪಿಂಪ್ಲಾಂತ್ರಿ ಎಂಬ ಹಳ್ಳಿ ಪ್ರಪಂಚದ ಗಮನವನ್ನು ತನ್ನೆಡೆಗೆ ಸೆಳೆದಿದೆ. ಇಲ್ಲಿ ಕುಡಿಯಲು ನೀರಿಲ್ಲದ ಬಂಜರು ಭೂಮಿಯಾಗಿತ್ತು. ಅಲ್ಲಿ ಹೆಣ್ಣು ಮಗುವಿನ ಜನನವಾದರೆ ಆ ಮಗುವಿನ ಹೆಸರಿನಲ್ಲಿ 111 ಗಿಡಗಳನ್ನು ನೆಟ್ಟು ರಕ್ಷಣೆ ಮಾಡುವ ಪದ್ಧತಿಯನ್ನು ಬೆಳೆಸಿಕೊಂಡರು. ಈಗ ಆ ಊರಿನಲ್ಲಿ ನೀರಿಗೆ ಕೊರತೆ ಇಲ್ಲ, ಮಳೆ ಬೆಳೆ ಚೆನ್ನಾಗಿದೆ, ವಾತಾವರಣ ತಂಪಾಗಿದೆ. ಎಲ್ಲಿ ನೋಡಿದರೆ ಅಲ್ಲಿ ಹಸಿರೇ ಹಸಿರು. ಇದನ್ನು ಮಾದರಿಯಾಗಿ ಇಟ್ಟುಕೊಂಡು ಅನೇಕ ದೇಶ ವಿದೇಶಗಳಲ್ಲಿ ಇಂತಹ ಪದ್ಧತಿಯನ್ನು ಅನುಸರಿಸಿ ಆನಂದವಾಗಿದ್ದಾರೆ. ಜಾದವ್ ಪಯಂಗ್ ಎಂಬ ಯುವಕ ಅಸ್ಸಾಂನ ವಾಸಿ. ಬ್ರಹ್ಮಪುತ್ರ ನದಿಯ ಪ್ರವಾಹದಿಂದ ಮರಗಳೆಲ್ಲ ನಾಶವಾದಾಗ ಜಾದವ್ ಪಯಂಗ್ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಅದೇನೆಂದರೆ ಮರಗಳನ್ನು ಬೆಳೆಸಬೇಕು. ಸತತವಾಗಿ 40 ವರ್ಷಗಳು ಈ ಕಾರ್ಯದಲ್ಲಿ ತೊಡಗಿಸಿಕೊಂಡು 1360 ಎಕರೆ ಪ್ರದೇಶದಲ್ಲಿ ಕಾಡನ್ನು ಬೆಳೆಸಿದ್ದಾನೆ. ಅದು ಒಬ್ಬನೇ ವ್ಯಕ್ತಿ. ಬೇಸರವಿಲ್ಲದೆ, ಯಾರ ಸಹಾಯವನ್ನೂ ಬಯಸದೆ, ಯಾರ ಹೊಗಳಿಕೆ ತೆಗಳಿಕೆಗೆ ಹಿಗ್ಗದೆ ಕುಗ್ಗದೆ ತನ್ನ ಪಾಡಿಗೆ ತಾನು ತನ್ನ ಕಾರ್ಯ ಮಾಡುತ್ತಾ ಬಂದನು. ಅವನನ್ನು forest ಮ್ಯಾನ್ ಎಂದು ಕರೆಯುತ್ತಾರೆ. ಇದೇನೂ ಅವನಿಗೆ ಸುಲಭವಾಗಿರಲಿಲ್ಲ.
ಮನೆಯಿಂದ ಹೊರಟು ಕಾಲ್ನಡಿಗೆಯಲ್ಲಿ 1 ಕಿಲೋಮೀಟರ್ ದೂರದಲ್ಲಿ ಮರಗಳ ಕೊಂಬೆಗಳನ್ನು ಕತ್ತರಿಸಿ ತಂದು ದೋಣಿಯಲ್ಲಿ ನದಿಯನ್ನು ದಾಟಿ ಮತ್ತೆ 2-3 ಕಿಲೋಮೀಟರ್ ನಡೆದು ಅವುಗಳನ್ನು ನೆಟ್ಟು ಪೋಷಿಸುವುದು ಅಂದುಕೊಂಡಷ್ಟು ಸುಲಭವಲ್ಲವಾದರೂ ಸತತವಾದ ಪ್ರಯತ್ನದಿಂದ ಇವತ್ತಿನ ದಿನ ಅಷ್ಟು ದೊಡ್ಡ ಕಾಡು ನಳನಳಿಸುತ್ತಿದೆ. ಅನೇಕ ಪ್ರಾಣಿಗಳಿಗೆ ಆವಾಸ ಸ್ಥಾನವಾಗಿದೆ. ಉತ್ತಮ ಪರಿಸರ ನಿರ್ಮಾಣವಾಗಿದೆ. ಈತನ ಈ ಪ್ರಯತ್ನ ಅವನಿಗೆ ಸಂತಸ ಉಂಟು ಮಾಡಿದ್ದಷ್ಟೇ ಅಲ್ಲ, ಪದ್ಮಶ್ರೀ ಪ್ರಶಸ್ತಿ ಕೂಡ ಅವನ ಮಡಿಲಿಗೆ ಬಿದ್ದಿದೆ. ಎಷ್ಟೋ ಜನಕ್ಕೆ ಇವನು ಸ್ಫೂರ್ತಿಯಾಗಿದ್ದಾನೆ. ಪ್ರತಿ ವರ್ಷ ಜುಲೈ ಮಾಸದಲ್ಲಿ ಮುಂಗಾರು ಮಳೆ ಪ್ರಾರಂಭವಾಗುವುದರಿಂದ ಜುಲೈ 1ರಿಂದ 7ನೇ ತಾರೀಕಿನವರೆಗೆ ವನಮಹೋತ್ಸವವನ್ನು ಆಚರಿಸುತ್ತೇವೆ. 1950ರಲ್ಲಿ ಆಹಾರ ಹಾಗೂ ವ್ಯವಸಾಯ ಮಂತ್ರಿಯಾಗಿದ್ದ KM ಮುನ್ಷಿಯವರು ಒಂದು ಮಹಾನ್ ಉದ್ದೇಶವನ್ನು ಇಟ್ಟುಕೊಂಡು ವನಮಹೋತ್ಸವವನ್ನು ಪ್ರಾರಂಭಿಸಿದರು. ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಈ ಸಪ್ತಾಹದಲ್ಲಿ ಕನಿಷ್ಠ ಒಂದು ಗಿಡವನ್ನಾದರೂ ನೆಡಬೇಕೆಂಬ ಆಶಯ ಅವರದಾಗಿತ್ತು. ಈ ಕಾರ್ಯಕ್ರಮದ ಮೂಲಕ ಜನರಲ್ಲಿ ಗಿಡ ಮರಗಳ ಬಗ್ಗೆ, ಪ್ರಕೃತಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿದರೆ ವನಮಹೋತ್ಸವ ಸಾರ್ಥಕವಾದಂತೆಯೇ. ನಾಳೆಗಳು ಉತ್ತಮವಾಗಿರಬೇಕೆಂದರೆ ಇಂದೇ ಒಂದು ಗಿಡವನ್ನು ನೆಡುವ ನಿರ್ಧಾರವನ್ನು ಪ್ರತಿಯೊಬ್ಬರೂ ಮಾಡಬೇಕು. ಅನೇಕರು ತಮ್ಮ ಸ್ವಾರ್ಥಕ್ಕಾಗಿ ಮರಗಳನ್ನು ಎಗ್ಗಿಲ್ಲದೆ ಕಡಿಯುತ್ತಿರುತ್ತಾರೆ. ಇವರಿಗೆ ಕಾಡನ್ನು ನಾಶ ಮಾಡಿ ನಾವು ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ ಎಂಬುದು ತಿಳಿದಿಲ್ಲವೇ? ಜಾಗತಿಕವಾಗಿ ತಾಪಮಾನ ಏರಿಕೆಯನ್ನು ತಡೆಯಲು ಇರುವ ಒಂದೇ ಉಪಾಯ ಎಂದರೆ ಕಾಡಿನ ರಕ್ಷಣೆ. ವನ ಎಂದರೆ ಕಾಡು, ಮಹಾ ಉತ್ಸವ ಸೇರಿದರೆ ಮಹೋತ್ಸವ, ಉತ್ಸವ ಎಂದರೆ ಹಬ್ಬ. ಅರಣ್ಯವನ್ನು ಬೆಳೆಸುವ ಒಂದು ದೊಡ್ಡ ಹಬ್ಬವೇ ವನಮಹೋತ್ಸವ. ಏಳಿ, ಎದ್ದೇಳಿ, ಜಾಗೃತರಾಗಿ ಇಂದೇ ಒಂದು ಗಿಡವನ್ನು ನೆಟ್ಟು ಪೋಷಿಸಿ ಬೆಳೆಸೋಣ. ಮುಂದಿನ ಪೀಳಿಗೆಯ ಭವಿಷ್ಯವನ್ನು ಉತ್ತಮವಾಗಿಸೋಣ.